Garuda Express, an international courier service.
ನಮಸ್ಕಾರ. ದೈನಂದಿನ ರಾಶಿ ಭವಿಷ್ಯ. ಇಂದು ದಿನಾಂಕ 14/6/2017 ಬುಧವಾರ. ಇನ್ನು ಆಯಾ ರಾಶಿಗಳಿಗೆ ಅನುಗುಣವಾಗಿ ಇರುವ ಭವಿಷ್ಯವನ್ನು ಹೇಳುತ್ತೇನೆ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿರುವವರು ವ್ಯಾಪಾರ ಕ್ಷೇತ್ರದಲ್ಲಿ ಅವಶ್ಯಕ ವಿಷಯಗಳ ಬಗ್ಗೆ ಉನ್ನತ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿಕೊಳ್ಳುವ ಸಾಧ್ಯತೆಗಳು ಇವೆ. ಅಷ್ಟೇ ಅಲ್ಲದೆ ಸರ್ಕಾರಿ ಯೋಜನೆಯ ಲಾಭ ದೊರೆಯುವ ಸಂಭವಗಳು ಕೂಡ ಇವೆ. ಹಾಗೆಯೇ ಕಚೇರಿಗೆ ಸಂಬಂಧಪಟ್ಟ ಕೆಲಸದ ಮೇಲೆ ಪ್ರವಾಸ ಮಾಡುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಆನಂದದ ವಾತಾವರಣ ಇರುತ್ತದೆ. ಶುಭ ದಿನವಾಗಿದೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯಲ್ಲಿರುವವರಿಗೆ ಇಂದು ಇವತ್ತಿನ ದಿನದಲ್ಲಿ ಮಿಶ್ರ ಫಲ ಹೊಂದುತ್ತಾರೆ. ವ್ಯಾಪಾರಿಗಳು ಹಣ ಹೂಡಿಕೆ ಮಾಡಿ ಹೊಸ ಕಾರ್ಯ ಆರಂಭ ಮಾಡಬಹುದು. ಭವಿಷ್ಯಕ್ಕಾಗಿ ಯೋಚನೆಯನ್ನ ರೂಪಿಸುತ್ತೀರಿ. ವಿದೇಶಿ ಪ್ರಯಾಣದ ಸಾಧ್ಯತೆಗಳಿವೆ. ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನ ನೀಡಬೇಕಾಗುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರುವವರಿಗೆ ಇಂದು ಕೋಪದಿಂದ ಸ್ವಲ್ಪ ಹಾನಿಯಾಗುವ ಸಾಧ್ಯತೆಗಳಿವೆ. ಕಾಯಿಲೆ ಪೀಡಿತ ವ್ಯಕ್ತಿಯ ಕುರಿತು ಗಮನ ಅಗತ್ಯ. ಕಡಿಮೆ ಮಾತನಾಡುವುದು ಒಳ್ಳೆಯದಾಗಿರುತ್ತದೆ. ಹಾಗೆ ವಾದ ವಿವಾದಗಳ ಸಂದರ್ಭಗಳು ಎದುರಾಗೋದಿಲ್ಲ. ಕಡಿಮೆ ಮಾತಾಡುವುದರಿಂದ ವಾದ ವಿವಾದಗಳ ಸಂದರ್ಭಗಳು ಕಡಿಮೆ ಆಗುವ ಸಾಧ್ಯತೆಗಳಿರುತ್ತೆ. ಹಾಗೆಯೇ ಖರ್ಚು ಕೂಡ ಅಧಿಕವಾಗುವ ಸಾಧ್ಯತೆಗಳು ಇಂದು ಇವೆ. ಇನ್ನು ಕರ್ಕರಾಶಿ. ಕರ್ಕರಾಶಿಯಲ್ಲಿರುವವರಿಗೆ ಇವತ್ತು ಸಂವೇದನಾಶೀಲರಾಗಿರುತ್ತೀರಾ. ಮನಸ್ಸಿನಲ್ಲಿ ಪ್ರೇಮದ ಭಾವನೆ ತುಂಬಿರುತ್ತದೆ. ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ವ್ಯಾಪಾರದಲ್ಲಿ ವಿದೇಶಿ ವಹಿವಾಟಿನಲ್ಲಿ ಲಾಭವಾಗುತ್ತದೆ. ಹಾಗೆಯೇ ಪಾಲುದಾರಿಕೆ ಕೂಡ ಲಾಭದಾಯಕವೆನಿಸಲಿದೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯಲ್ಲಿರುವವರಿಗೆ ದಿನದ ಕಾರ್ಯ ವಿಳಂಬವಾಗಿ ಪೂರ್ಣಗೊಳ್ಳಲಿದೆ. ಕೆಲಸದಲ್ಲಿ ಪರಿಶ್ರಮ ವಹಿಸಬೇಕಾಗುತ್ತೆ. ಉದ್ಯೋಗ ಮಾಡುವವರು ಜಾಗರೂಕರಾಗಿ ಇರಬೇಕಾಗುತ್ತೆ. ಜೊತೆಗಾರರ ಸಹಯೋಗ ಹೆಚ್ಚಾಗಿ ದೊರೆಯೋದಿಲ್ಲ. ತಾಯಿಯ ಕಡೆಯಿಂದ ಆತಂಕದ ಸುದ್ದಿ ಕಾದಿರುತ್ತದೆ. ಹೀಗಾಗಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಇರುವವರಿಗೆ ಇವತ್ತು ಹೆಚ್ಚು ಲೈಂಗಿಕ ಆಕರ್ಷಣೆಗೆ ಒಳಗಾಗ್ತೀರಾ. ಹೊಟ್ಟೆಯಲ್ಲಿ ಕ್ಷೋಭೆ, ನೋವು ಕಾಣಿಸಿಕೊಳ್ಳಬಹುದು. ವಿದ್ಯಾರ್ಥಿಗಳು ಓದಿನ ಕಡೆ ಗಮನ ಕೊಡಿ. ಹಣವನ್ನ ಎಚ್ಚರಿಕೆಯಿಂದ ಖರ್ಚು ಮಾಡಿ. ಪ್ರೀತಿ ಪಾತ್ರರನ್ನ ಭೇಟಿಯಾಗುವ ಅವಕಾಶಗಳು ಇವೆ. ಇನ್ನು ತುಲಾರಾಶಿ. ತುಲಾರಾಶಿಯಲ್ಲಿರುವವರು ಇಂದು ಸ್ವಲ್ಪ ಸಮಾಧಾನದಿಂದ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಕಲ್ಪನೆ ಮತ್ತು ಚಿಂತನೆ ನಿಮ್ಮ ಮಾನಸಿಕ ಆರೋಗ್ಯವನ್ನ ಸುಧಾರಿಸುತ್ತವೆ. ತಾಯಿ ಮತ್ತು ಸ್ತ್ರೀ ವರ್ಗಕ್ಕೆ ಸಂಬಂಧಿಸಿದ ಚಿಂತೆ ಕಾಡುತ್ತದೆ. ಇವತ್ತು ಸಾಧ್ಯವಾದರೆ ಪ್ರಯಾಣಗಳನ್ನ ಮಾಡಬೇಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರುವವರು ಇವತ್ತಿನ ದಿನ ನಿಮಗೆ ಲಾಭದಾಯಕವಾಗಿರುತ್ತದೆ. ಆರ್ಥಿಕ ಲಾಭ ಜೊತೆಗೆ ಅದೃಷ್ಟವೂ ನಿಮ್ಮದಾಗುತ್ತದೆ. ಸ್ನೇಹಜೀವಿಗಳೊಂದಿಗಿನ ಸಂಬಂಧ ಇನ್ನಷ್ಟು ಉತ್ತಮವಾಗಲಿದೆ. ಹೊಸ ಕಾರ್ಯಗಳನ್ನ ಆರಂಭಿಸಲು ಉತ್ತಮ ಸಮಯ ಇದಾಗಿದೆ. ಇನ್ನು ಧನುರಾಶಿ. ಧನುರಾಶಿಯಲ್ಲಿರುವವರಿಗೆ ಕುಟುಂಬದವರೊಂದಿಗೆ ಉಂಟಾಗಬಹುದಾದ ಅಪಾರ್ಥಗಳಿಂದ ದೂರ ಇರಬೇಕು. ವ್ಯರ್ಥ ಖರ್ಚು ಹೆಚ್ಚಾಗುತ್ತದೆ. ಮಾನಸಿಕ ಗೊಂದಲದಿಂದಾಗಿ ಮಹತ್ವಪೂರ್ಣ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಸಾಧ್ಯ ಆಗೋದಿಲ್ಲ. ಹೀಗೆ ನಿರೀಕ್ಷಿತ ಸಫಲತೆ ಕೂಡ ಸಿಗೋದಿಲ್ಲ. ಮಕರ ರಾಶಿ. ಮಕರ ರಾಶಿಯಲ್ಲಿರುವವರು ಇವತ್ತು ಈಶ್ವರನನ್ನ ಆರಾಧಿಸಿ, ಪೂಜಿಸಿ, ಪೂಜೆಯಲ್ಲಿ ತೊಡಗಿಕೊಳ್ಳಿ. ಕುಟುಂಬದಲ್ಲಿ ಮಂಗಳಮಯ ವಾತಾವರಣವಿರುತ್ತದೆ. ಸ್ನೇಹಿತರು ಮತ್ತು ಸಂಬಂಧಿಕರ ಭೇಟಿಯಿಂದ ಮನಸ್ಸು ಉಲ್ಲಾಸಿತವಾಗಿರಲಿದೆ. ಅಂದುಕೊಂಡ ಕಾರ್ಯ ಸುಲಭವಾಗಿ ಪೂರ್ಣಗೊಳ್ಳುತ್ತದೆ. ಇನ್ನು ಕುಂಭರಾಶಿ. ಕುಂಭರಾಶಿಯಲ್ಲಿರುವವರಿಗೆ ಹಣದ ವಿಚಾರದಲ್ಲಿ ನಿಮಗೆ ಮೋಸ ಮಾಡುವ ಸಾಧ್ಯತೆಗಳಿವೆ. ಏಕಾಗ್ರತೆಯ ಕೊರತೆ ಮಾನಸಿಕ ಅಸ್ವಸ್ಥತೆಯನ್ನು ಹೆಚ್ಚಿಸುತ್ತದೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಕಾಡುತ್ತವೆ. ಹಣವನ್ನ ಸರಿಯಾದ ಜಾಗದಲ್ಲಿ ಇಟ್ಟುಕೊಳ್ಳಿ, ಜಾಗೃತೆಯಾಗಿ ಇರಿ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿರುವವರಿಗೆ ಸಮಾಜದಲ್ಲಿ ಉತ್ತಮ ಸ್ಥಾನಮಾನ ಇಂದು ದೊರಕುತ್ತದೆ. ಸಾಮಾಜಿಕ ಕಾರ್ಯಗಳಲ್ಲಿ ಪಾಲ್ಗೊಳ್ಳುತ್ತೀರಾ. ಹಿರಿಯರು ಮತ್ತು ಸ್ನೇಹಿತರ ಬೆಂಬಲ ಸಾಕಷ್ಟು ಇದೆ. ಹೊಸ ಸ್ನೇಹಿತರು ಸಿಗುವ ಸಾಧ್ಯತೆಗಳಿವೆ. ಹಾಗೆಯೇ ನೌಕರಿ ಮತ್ತು ವ್ಯವಸಾಯದಲ್ಲಿ ಸಾಕಷ್ಟು ಯಶಸ್ಸು ಇಂದು ನೀವು ಕಾಣುತ್ತೀರಿ. ಹೀಗಿದೆ ಇಂದಿನ ಆಯಾ ರಾಶಿಗಳ ಭವಿಷ್ಯ. ಸರ್ವೇ ಜನ ಸುಖಿನೋ ಭವಂತು. ಶುಭವಾಗಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.